ನೋಡ್ಕೋಬೋದು. ಎಲ್ಲ ಬಾರಿ ಬರೋಬ್ಬರದ ಫ್ರೆಂಡ್ಸ್. ನಮ್ಗೆ ಎಟ್ಟೆಟ್ಟು ಕುಡಿಬೇಕಲ್ಲ ಅಷ್ಟಷ್ಟು ಮಾಡ್ಕೋಬೋದು. Hello, welcome back to my channel friends. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತು ಒಂದಿಟ ಕಳದ್ನೆಲ್ಲ ಕಾಂಕ್ರೀಟ್ ಹಾಕುನು. ಮೊನ್ನೆ ಸಲ ಅದೆಲ್ಲ ಇದನ್ನ ಮಾಡಿದ್ನಿ, ತೋರಿಸಿದ್ನಿ ಇಟಂಗಿ ಮಾಡೋದು ಆ ವಿಡಿಯೋದಾಗ. ಈ ಸಲ ಅದನ್ನು ಬಿಚ್ಚಿ ಓಪನ್ ಮಾಡೇನಿ, ಮತ್ತು ಇನ್ನೊಂದಿಟ್ಟು ಹಾಕಿಟ್ಟನಿ, ಈಗ ತೋರಿಸ್ತೀನಲ್ಲ. ಈಗ ಹೋದ ಅದನ್ನು ಬಡ್ಡ್ಯಾಗ ಏನೈತಲ್ಲ ಫ್ರೆಂಡ್ಸ್, ಏನಪ್ಪ ಅಂದ್ರೆ ಬೈಪಾಸ್ ರೋಡ್ ಮಾಡತ್ತಿದಿಲ್ಲ ಫ್ರೆಂಡ್ಸ್, ಅದನ್ನು ಬೈಪಾಸ್ದ ಏನೈತಿ ಅದನ್ನ ಕಾಂಕ್ರೀಟ್ ಹಾಕೊಂಡು ಫ್ರೆಂಡ್ಸ್. ಈಗ ಅಷ್ಟು ಎಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಆಗಿರಿ. ಹಾಗಲ್ಲ ಒಂದು ವಿಡಿಯೋಕ್ಕೆ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ವಿಡಿಯೋ ಭಾಳ ಲೈಕ್ ಆಗ್ತಾ ಇಲ್ಲ. ಈಗ ಕಾಂಕ್ರೀಟ್ ಒಯ್ಯಾಕೆ ಬೇಕಾಯ್ತು ಫ್ರೆಂಡ್ಸ್. ಇದು ಡಬ್ಬಿ ಹೊಲಸಾಡೋದು ಫ್ರೆಂಡ್ಸ್, ನೋಡ್ಕೋಬೋದು. ಎಲ್ಲ ಧೂಳು ಹಂಗೆ ಒಯ್ಯನು ಕೀದ್ಬೇಕು. ಅಡಮಳೆ ನ್ಯೂ ಹಾಲೆಂಡ್ ಒಯ್ಯನು ಫ್ರೆಂಡ್ಸ್. ನ್ಯೂ ಹಾಲೆಂಡ್ಗೆ ಯಾಕಂದ್ರೆ ಪಟ್ಟಿ ಐತಿ, ಎಲ್ಲರೇ ಸಿಕ್ಕೊಂಡ್ರು ಒಂದಿಟ್ಟು ಎತ್ಕೊಂಡ್ ಬರೋದು ಫ್ರೆಂಡ್ಸ್. ಪಟ್ಟಿ ಐತಿ, ಅದ್ರ ಸಂಬಂಧ ನ್ಯೂ ಹಾಲೆಂಡ ಒಯ್ಯನು ಫ್ರೆಂಡ್ಸ್. ಅಡಮಳೆ ಇದ್ರದ್ದು ರಿಮೋಟ್ ಎಲ್ಲ ಒಯ್ಯನು ಬನ್ನಿ ಫ್ರೆಂಡ್ಸ್. ಈಗ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ತಳಕ್ಕೆ ಹಾಕ್ತನು. ತಳಕ್ಕೆ ಹಾಕಿ ಮೇಲೆ ಬುಟ್ಟಿ ಇಟ್ಟ ಸಿಮೆಂಟ್ ತೊಗೊಳ್ಳೋಣ ಫ್ರೆಂಡ್ಸ. ತಳಕ್ಕೆ ಜೋಡಿಸಿನಿ ನೋಡ್ರಿ. ಈಗ ತಳಕ್ಕೆ ಜೋಡಿಸಿನಿ, ಗಾಡಿ ಚಾಲೂ ಮಾಡ್ತಾನು. ಗಾಡಿ ಒಳಗೆ ಬಟನ್ ಐತಿ, ಬಟನ್ ಸ್ಟಾರ್ಟ್ ಮಾಡು. ಗಾಡಿ ಸ್ಟಾರ್ಟ್ ಐತಿ, ನೋಡ್ಕೋಬೋದು ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್. ನೋಡ್ಕೊರಿ ಫ್ರೆಂಡ್ಸ, ಪೂರಾ ಕಂಪ್ಲೀಟ್ ತುಂಬ್ತಿ. ಈಗ ನೋಡ್ಕೋಬೋದು, ಇಲ್ಲಿ ಪೂರಾ ಕಂಪ್ಲೀಟ್ ತುಂಬೈತಿ. ಈಗ ವೈನು ಫ್ರೆಂಡ್ಸ, ನೋಡ್ಕೋಬೋದು. ನಿಧಾನವಾಗಿ ಏನು ಫ್ರೆಂಡ್ಸ, ಇಲ್ಲಿ ಕರೆ ಬೀಳ್ತೈತಿ.
ಓಕೆ ಫ್ರೆಂಡ್ಸ್, ಕಡೆಗೂ ಇಲ್ಲಿ ತನಕ ಬಂತು. ಈಗ ಇದನ್ನಷ್ಟು ಎಲ್ಲ ಕಾಂಕ್ರೀಟ್ ಹಾಕೊಂಡು ಫ್ರೆಂಡ್ಸ್, ಇದರದ ಕಾಂಕ್ರೀಟ್ ಹಾಕೊಂಡು ಇದನ್ನೆಲ್ಲ ತೋರಿಸ್ತೀನಿ ನಿಮ್ಗೆ ಹಿಂದಾಗಡೆ. ಇದನ್ನ ಕಾಂಕ್ರೀಟ್ ಹಾಕೊಂಡು ನೋಡ್ಕೋಬೋದು. ಇನ್ನು ಈಗ ಇಳಿಸ್ಬೋದು ಫ್ರೆಂಡ್ಸ್, ನೋಡ್ಕೋಬೋದು. ಮನೆಗೆ ಹೋಗ್ಲಿ, ಅದರ ಜಾಗಕ್ಕೆ ಮನೆಗೆ ಕಳ್ಸೋಣ ಫ್ರೆಂಡ್ಸ್ ಆದ್ಮೇಲೆ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಎಲ್ಲ ಇದು ಮಣ್ಣು ನೋಡ್ಕೋಬೋದು. ನೀರು ತಂದನಿ, ನೀರು ಹಾಕ್ತೀನಿ ಈಗ. ನೀರು ಹಾಕಿದ ಮೊದಲಿಗೆ ಮಿಕ್ಸ್ ಮಾಡಿ ಆರಂಭಿಸೋಣ.
ಓಕೆ ಫ್ರೆಂಡ್ಸ್, ನೋಡ್ಕೋಬೋದು ಕಿಲ್ಲಿಗೆ ಎಷ್ಟು ಆಯ್ತಿದ, ಎಷ್ಟು ಮಾಡ್ಕೊಂಡಿವಿ ಈಗ ಇದನ್ನು. ಇದನ್ನ ಇಲ್ಲಿ ಹೋದ ಕೂಡಿಸ್ಕೋಬೇಕು. ಇದನ್ನ ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಎಷ್ಟಾಗ್ಯಾವ ನೋಡ್ಕೋಬೋದು. ಒಂದು ಉದ್ದಂದ ಹಂಗೆ ತಕೊಂಡೀನಿ, ಮತ್ತು ದೊಡ್ಡ ಒಂದು ದಿವಸ ಹಂಗೆ ಹೊಡೆದು ತಕೊಂಡೀನಿ. ಭಾರಿ ಗಟ್ಟಿಗ್ಯಾವು ನೋಡ್ಕೋಬೋದು. ಎಲ್ಲ ಭಾರಿ ಬರೋಬ್ಬರದ ಫ್ರೆಂಡ್ಸ. ನಮ್ಗೆ ಎಟ್ಟೆಟ್ಟು ತೊಗೊಡಿಬೇಕಲ್ಲ ಅಷ್ಟಷ್ಟು ಮಾಡ್ಕೋಬೋದು. ಎಲ್ಲ ಬರೋಬ್ಬರ ಐತಿ ನೋಡ್ಕೋರಿ. ಎಲ್ಲ ಬರೋಬ್ಬರ ಐತಿ ಇದ್ರೊಳಗೆ. ನಿಮ್ಗೆ ಹೆಂಗೆ ಹೆಂಗೆ ಬೇಕಲ್ಲ ಫ್ರೆಂಡ್ಸ್ ಹಂಗೆ ಮಾಡ್ಕೋಬೋದು. ಇನ್ನು ಹೊಡಮಳೆ ಇದನ್ನು ಕಿಲ್ಲಿ ಹಿಡ್ದ ಇಲ್ಲಿ ಹಿಡ್ದು ಫ್ರೆಂಡ್ಸ ಮನಿಗೆ ಜಾಯಿಂಟ್ ಮಾಡೋಣ. ಇದನ್ನ ಹೋದ ಈಗಿನ ಮನಿಗೆ ಜಾಯಿಂಟ್ ಮಾಡಿಬಿಟ್ರೆ ಬಗೆಹರಿತು ಫ್ರೆಂಡ್ಸ. ಇಲ್ಲಿ ಇದು ಕಂಪ್ಲೀಟ್ ಆಯಿತು ಬೈಪಾಸ. ಇನ್ನು ಮ್ಯಾಲ್ಗಡೆ ಒಂದು ತೊಗೋಬೇಕು ಫ್ರೆಂಡ್ಸ. ಇನ್ನು ಮ್ಯಾಲ್ಗಡೆ ಅವ್ರು ತೊಗೊಂಡು ಮತ್ತೆ ಈಗ ಇಟ್ಟ ಇವತ್ತಿನ ವಿಡಿಯೋ ಇಷ್ಟು ಸಾಕು ಫ್ರೆಂಡ್ಸ. ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ subscribe friends. Okay, bye friends.